ಅಪ್ಪ, ಅಣ್ಣ ಎಲ್ಲಿ ಹೋಗ್ಯಾನ?
ಹೋ ಮಗಳ.
ಕಾಣವಲ್ಲ ಬೆಳಗಿಂದ.
ಅಣ್ಣ ಹೊಲದಿಂದ ಬಂದಿದ್ಲ ಈಗ, ಬಹುತೇಕ ಆಚೆ ಕಡೆ ಕೊಲೆದ ಹೋಗಿರ್ಬೇಕು ಅವ.
ಹೌದಾ?
ಹ್ಞೂ
ನಾಷ್ಟಾ ಮಾಡಿದ್ದಕ್ಕಿಲ್ಲ, ಅದಕ್ಕೆ ಕೇಳಿದ್ನೆ.
ಹೌದನ?
ಹ್ಮ್
ಅದಾನ ಈಚೆ ಕಡೆ ಇರ್ಬೇಕು ಬಹುತೇಕ.
ಹ್ಮ್ ಆಯ್ತು ತಗೋ ಹಂಗಂದ್ರ.
ಚಿದು, ಏ ಚಿದು,
ಹೇಳ್ರಿ.
ಅಲ್ಲಿ ಮಗಳು ಹೇಳಾಕ್ತೇಳ ನಾಷ್ಟಾ ಮಾಡಿಲ್ಲತ್ತ ಏನಿಲ್ಲತ್ತ.
ಏ ಯಾಕೋ ಹಸು ಇಲ್ಲಳಪ್ಪ ನಂಗ, ನಾ ಹೊಲಕ್ಕೆ ಹೋಗಿ ಬರ್ತಾನೆ ಸಾವ್ಕಾರ.
ಅಲ್ಲ ಇವನು ಇಷ್ಟ ಇರ್ತಿಂದ ಅಪ್ಪ ಅಪ್ಪ ಅಂತಿದ್ದ, ಈಗ ಎಕ್ದಮ್ ಏನಾಯ್ತು ಇವಂಗ ಸಾವ್ಕಾರ? ಏನು ಹುಡುಗರು ಇವ, ಯಾವ ನಾದ್ನ್ಯಾಗ ಇರ್ತಾವು, ಒಮ್ಮೆ ಸಾವ್ಕಾರ ಅಂತಾವು, ಒಮ್ಮೆ ಅಪ್ಪ ಅಂತಾವು.
ಅಪ್ಪ, ಅಣ್ಣ ನಾಷ್ಟಾಕ್ ಬರುದಿಲ್ಲೇನ?
ಕೇಳುವ ನಾನು ಮತ್ತು ಮಗಳು ನಾಷ್ಟಾಕ್ ಬಂದಿಲ್ಲ ಅಂತ ಹೇಳು, ಮತ್ತು ನಾಷ್ಟಾ ಯಾಕೆ ಮಾಡಿಲ್ಲ ಅಂತ ಹೇಳಿ.
ಹ್ಮ್ ಹಾ,
ಇಲ್ಲ ನಂಗೆ ಯಾಕೋ ಹೊಟ್ಟೆ ಸರಿ ಇಲ್ಲ, ನಂಗೇನು ಬೇಡ ಅಂತ ಹೇಳಿ ಅವಸರ್ಲೆ ಹೋದವ.
ಹಂಗ ಹೇಳೋದಾ?
ಹ್ಞೂ
ಮತ್ ನಾ ನಾಷ್ಟಾ ಮಾಡಿದ್ದೆ ನಾನು ಮಾಡ್ತಾನಂತಂದ.
ಇರ್ಲಿ, ಬಂದ್ ಮಾಡ್ತಿರ್ಬೇಕು ಮತ್ತೆ, ಏನೋ ಅರ್ಜೆಂಟಾಗಿ ಹೋಗ್ಯಾನ ನಾವು.
ಆಯ್ತ್ ಬಾ, ನೀನು ನಾಷ್ಟಾ ಮಾಡ್ ಬಾ.
ಆಯ್ತು ಆಯ್ತು ಬರ್ತೀನಿ. ಏನ್ರಿ ಮಾಡ್ಯಾಳ ನೋಡಪ್ಪ, ನಾಷ್ಟ ಹೊಟ್ಟೆ ಹಸ್ದೈತಿ.
ಏನೋ ದೋಸ್ತ್, ಇಲ್ಲೇನು ಮಾಡತ್ತಿ?
ಏನ್ ಹಂಗ ಸುಮ್ ಕೂತೀನೋಪ್ಪ,
ಯಾಕ ಹಿಂಗ್ಯಾಕೆ ಕೂತದಿ? ಏನು ದಗದದು ಇಲ್ಲ?
ಏನ್ ದಗದ ಮಾಡು ಮನಸ ಇಲ್ಲ ನನಗೆ.
ಯಾಕ ಏನಾಗೈತಿ ಅಂತದ?
ಏ ಯಾಕೋ ಒಟ್ಟು ಟೆನ್ಷನ್ ಆಗೈತಿ.
ಅದ ಏನು ಟೆನ್ಷನ್ ಹೇಳ,
ಏನ್ ಹೇಳವ,
ಏನು ಇದ್ದಿದ್ದು ಹೇಳುದ್ಲ ಮತ್ತೆ.
ಏನು ಹೇಳ್ದಂಥದ್ದು ಐತಿ.
ಒಬ್ರ ಮುಂದೆ ಹೇಳ್ರನ ಗೊತ್ತಾಗೋದಿಲ್ಲ, ಸೊಲ್ಯೂಷನ್ ಇರ್ತೈತಿ ಅದಕ್ಕೆ. ನೀವು ಒಬ್ಬ ಚಿಂತೆ ಮಾಡ್ರೆ ಏನೂ ಗೊತ್ತಾಗೋದಿಲ್ಲ, ಅದ ಹಿಂಗೆ ಕೂತ ಬಿಡ್ದಕ್ಕ ಚಿಂತೆ ಮಾಡ್ಕೊತ.
ಏನ್ ಹೇಳವ, ನಾ ಇಲ್ಲಿ ಯಾಕೆ ಬನ್ನಿ, ಯಾಕೆ ಇಲ್ಲಿ ಕರ್ಕೊಂಬಂದ, ಈಗ ನನಗೆ ಏನಾಗತೈತಿ, ಭಾಳ ದಿಗಲ್ದಾಗ ಅದೇನಿ ನಾನು. ಸುಮ್ಮ ನಿಂದ ಏನು ದಗದೈತಿ ಮಾಡೋಗ್ ನೀನ.
ಅವ ಯಾಕೆ ಕರ್ಕೊಂಬಂದ ಪಾಪ, ಅವ್ನು ಇಟ್ಟಿರ್ತ ಕರ್ಕೊಂಬಂದ ನಿನ್ನ. ಒಂದು ಅವಾಗ ನಿನಗೇನು ತಿಳಿತಿತ್ತು?
ಅದಾನೋಪ, ಈಗ ನಾನ ಅದ ಗೊದ್ದಲ್ದಾಗ ಅದನು.
ಇಟ್ಟಿರ್ತ ಕರ್ಕೊಂಬಂದಾನ ಯಾರಿಲ್ಲ ಅಂತೇಳಿ, ಮತ್ತು ಅವ್ರಿಗೂ ಗಂಡು ಮಕ್ಕಳಿಲ್ಲ, ಅದಕ್ಕೆ ಕರ್ಕೊಂಬಂದು ಗಂಡು ಮಗನಂಗೆ ಸಾಕಿದ ನಾವು ನಿನ್ನ.
ಕಾವೆಲ್ಲ ಕರ್ಕೊಂಬಂದನಪ್ಪ, ಆದ್ರ ಅವ್ರ ರೀತ್ಯಾಗ ನಾ ಇಲ್ಲ.
ಹಂಗೆ ಇರೋದ್ಲ ನೀ ಮತ್ತು ಅಕ್ಕ ಅವ್ರು ಏನು ಅನ್ನತ್ತಾರೋ?
ಏ ಪಾಪ ಅವ್ರೇನ್ ಅಂದಿಲ್ಲ, ನಾನ ಏನೋ ತಪ್ಪು ಮಾಡತ್ ಅನ್ಸೈತಿ.
ಹಾಂ, ಏನದು ಹೇಳ ನೋನು.
ನನ್ನ ತಂದ ಸಾಕಿದವ್ರ
ಹ್ಞೂ
ಮಗಳ ಮ್ಯಾಗ ಪ್ರೀತಿ ಆಗೈತು ನನಗ.
ಏ ನೀ ಹಂಗೆ ಮಾಡಬಾರ್ದು ದೋಸ್ತ, ಮಗನಕ್ಕಿಂತ ಹೆಚ್ಚು ನೋಡ್ಕೊಂಡವ್ ನಿನ್ನ.
ಏ ನಾನು ಹಿಡಿದು ಸಹ ತಂಗಿಕ್ಕಿಂತ ಹೆಚ್ಚ ನೋಡ್ಕೊಂಡನಕಿನ, ಅಕ್ಯೂ ನಮ್ಮ ಅಣ್ಣನಕ್ಕಿಂತ ಹೆಚ್ಚ ನೋಡ್ಕೊಂಡಾಳ. ಆದ್ರನು ಅವನವ್ನ ಅದು ಯಾಕೆ ಲವ್ ಆತೋ, ಆಕಿ ಮ್ಯಾಗ ಯಾಕೆ ಪ್ರೀತಿ ಹುಟ್ತೋ ಏನೂ ಗೊತ್ತಾಗವತ್ ನನಗ.
ಖರೆ ಇದು ಸುಮಾರು ಆಕೈತ್ಲೆ ಆಗ. ಪಾಪ ಅದು ಹುಡುಗ ಅನ್ನ ಅನ್ಕೋತ ಬಂದೈತಿ, ಮತ್ತು ಅವಂಗೂ ಅಪ್ಪ ಅನ್ಕೋತ ಬಂದು ಅವ ಮಗನಂಗೆ ತಿಳ್ಕೊಂಡನು.
ಆದ್ರೂ ದೋಸ್ತ ಆಕಿನೇನು ಬಿಡುದಿಲ್ಲ. ಈಗ ಮನಿಗೆ ಮಗ ಅತ್ ಕರ್ಕೊಂಬಂದಾರ ಅವ್ರ, ಮುಂದೆ ಅದ ಮನಿಗೆ ಹಳೆ ಹಾಕನ್ ನಾನ.
ಖರೆ ಇದು ಸುಮಾರು ಆಕೈತಿ. ಒಳ್ಳೆ ಆಕಿ ಕರೆ ಇನ್ನು ಹೆಂಗೆ ಚೇಂಜ್ ಆಕೈತಿ ಅದ? ನೀ ಅಣ್ಣ ಅಪ್ಪ ಅನ್ಕೋತ ಬಂದು, ನೀ ತಂಗಿ ಅನ್ಕೋತ ಬಂದು, ಆ ಹುಡುಗ ಅಣ್ಣ ಅನ್ಕೋತ ಬಂದೈತಿ.
ಏ ನಾ ಏನೇನು ಅವಂಗ ಹುಟ್ಟೇನೇನು?
ಇಲ್ಲ ಖರೆ ಅದೇನೋ ಅಂತಾರಲ್ಲ, ಉಂಡ್ ಮನಿಗೆ ಜಂತಿ ಎನಿಸ್ದಂಗೆ ಆಗ್ಬಾರ್ದು ನಾವು.
ಹ್ಞೂ ಮತ್ತ ಅಲ್ಲ, ಅವೇನೇನ ಅವ ನಮ್ಮ ಅಜ್ಜಾಗ ಹುಟ್ಟ್ಯಾನು, ಆಕೆ ನಮ್ಮ ಅಪ್ಪಾಗ ಹುಟ್ಟ್ಯಾಳು?
ಇಲ್ಲ ಖರೆ ನೀನು ನಿನಗೂ ಯಾರ್ಲತ್ತೇಳಿ ತಂದು ಮಗನಂಗೆ ಸಾಕಿದವ.
ಇಲ್ಲಲ್ಲ, ನನಗ ಯಾರಿಲ್ಲ, ನಾ ಯಾರಿಗೆ ಹುಟ್ಟೇನೋ ಗೊತ್ತಿಲ್ಲ. ಏನ್ ಇನ್ನು ಅಂತಾದ್ರಾಗ ಎಲ್ಲಿ ಸಂಬಂಧಗಳು ಇದನ್ನ ಮಾಡ್ಕೋತಾವ ಅವನೇ.
ಖರೆ ಸಂಬಂಧ
ಈಗ ನನಗ ಮಾತ್ರ ಆಕಿ ಮ್ಯಾಗ ಪ್ರೀತಿ ಆಗೈತಿ ದೋಸ್ತ. ನೀ ನನ್ ಕಾಸ್ ದೋಸ್ತ ಅಂತ ಹೇಳತ್ತನ, ಮತ್ ನಾ ಇಲ್ಲ ಹೇಳವಲ್ಲ ಏನ.
ಗೊತ್ತಾತ್ ಬಿಡ್ ನಂಗೂ.
ಒಟ್ ಆಕಿ ಮ್ಯಾಲ ಮಾತ್ರ ಫುಲ್ ಲವ್ ಆಗೈತಿ ನಂದು.
ನನಗೆ ನಾಚಿಕೆ ಬರಾಯ್ತು, ನಾಚಿಕೆ. ಮನುಷ್ಯ ಅದೇವು ದನಾಗಿನ ದೈದೇವ್ ನೀ. ನಾಯಿಗಿರೋ ಕಿಮ್ಮತ್ತ ನಿನಗಿಲ್ಲ. ನಾಯಿಗೆ ಒಂದು ರೊಟ್ಟಿ ಹಾಕ್ರ ಸೈತನ ನೆನಪಿಡ್ದೈತಿ ಅದ. ಇಂಥ ದೋಸ್ತಿ ಮನ್ನಿ ಥೂ ನಡಿ.
ಹೋಗೋ ಹೋಗೋ, ನಿಮ್ಮಂಥವ್ರು ನೂರು ಮಂದಿ ಬಂದು ಹೇಳ್ರನು ಆಕಿನ ಮಾತ್ರ ಪಡ್ಕೊಲ್ದ ಬಿಡುದಿಲ್ಲ ನಾ. ಆಕಿ ಮ್ಯಾಗ ಜೀವಾನ ಇಟ್ಟನು ಆಕಿ ಸಂಬಂಧ ನನ್ನ ಜೀವ ಹೋಗ್ಲಿ. ಹೋಗ್ ಹೋಗ್.
ನಾಷ್ಟ ಮಾತ್ರ ಭಾರಿ ಮಾಡ್ಯಾಳ ಮಗಳ, ಹೊಟ್ಟೆ ತುಂಬ ಆಯ್ತು. ನೀವೊಬ್ಬ ನಾಷ್ಟ ಮಾಡಲ್ದ ಹೋಗ್ಯಾನು. ಯಪ್ಪ, ನಿಮ್ಮ ಮಗಳಂತೂ ಅನ್ನನ ಕಾಳಜಿ ಮಾಡ್ತೈತಿ. ಬಂದ್ಗಪ್ ನಾಷ್ಟ ಮಾಡ್ತಾನೆ ಈಗ ಕೇಳು.
ಏ ಅಪ್ಪ, ನಿನ್ನ ಹಾದಿ ಹುಡುಗಿ ಯಾವಾಗಿಂದ ಕಾಯಾಗ್ತೈತಿ ಅದ. ಅನ್ನ ನಾಷ್ಟ ಮಾಡಿಲ್ಲ ಅಂತ ಹೇಳಿ ನಾಷ್ಟ ಮಾಡಕ್ ಹೋಗ.
ಸಾವ್ಕಾರ, ನಾ ನಾಷ್ಟಾ ಮಾಡ್ಕೊಂಡ್ ಬಾಯ್ನ ಹೇಳ್ರಿ ಇಲ್ಲಿ ಹೋಟೆಲ್ದಾಗ.
ಹೋಟೆಲ್ದಾಗ ಮಾಡ್ಕೊಂಬಂದಿ, ಮತ್ತೆ ಇಲ್ಲಿ ಮನ್ಯಾಗ ಮಾಡಿದ?
ಹ್ಞೂ, ಮನ್ಯಾಗಿಲ್ಲ, ಅಲ್ಲೇ ಹೋಗಿನ, ಊರಾಗ ಹೋಗಿನ, ಅಲ್ಲೇ ಮಾಡ್ಕೊಂಬಂದ್ ಸಾವ್ಕಾರ ನಾ ನಾಷ್ಟ.
ಏ ಬೋಸಡಿಕೆ, ಸಾವ್ಕಾರತ ಏನೋ ಬೆಳಿಗ್ಗೆ ಕೇಳಾಯಿದ್ ನಿನ್ನ. ಸಾವ್ಕಾರ ಅನ್ನೋದು ಎಲ್ಲಿ ತೆಗ್ದಿದ್ನ? ಇಡ್ ದಿವ್ಸ ಏನಂತಿದ್ನಿ?
ಏ ಮತ್ ನೀವೇನ ಸಾವ್ಕಾರ ಅನ್ನಲ್ಲ ನನಗ?
ಅಲ್ಲೋ ಇಟ್ಟಿರ್ತಿಂದ ಅಪ್ಪ ಅಪ್ಪ ಅಂತಿದ್ದಿ, ಈಗ ಲಗೇಜ್ ಸಾವ್ಕಾರ ಆದ್ನಿನ?
ಅಲ್ಲಿ ನಿನಗ ನಾ ಅಪ್ಪ ಅನ್ನಕೇನೇನ ನಾ ನಿನಗೆ ಹುಟ್ಟಿದನು?
ನನಗೆ ಹುಟ್ಲಿಕ್ಕೆ ಏನಾಯ್ತು? ನೀನ್ ನಾ ಜಾಕ್ ಮಾಡೀನಂದ್ರ ಅಪ್ಪ ಅಲ್ಲ, ಹುಟ್ಟಿಸಿದವ್ರ ಅಟ್ಟ ಅಪ್ಪಗಳ.
ಹೌದು,
ಯಾಕೋ ನೀನು ಧರ್ತಿನ ಚೇಂಜ್ ಆಗೈತಿ ನೋಡು. ನಿನ್ನೆ ತನಕ ಅಪ್ಪ ಅಪ್ಪ ಅನ್ಕೋತಿದ್ದಾವ, ಈಗ ಸಾವ್ಕಾರ ಅನ್ನಾಗ್ತದಿ.
ನನಗ ನಾ ಹುಟ್ಟಿದಾಗಿಂದ ಅಪ್ಪ ಯಾರು ಗೊತ್ತಿಲ್ಲ, ಅವು ಯಾರು ಗೊತ್ತಿಲ್ಲ, ನಾನ ಯಾವ ಸಂಬಂಧಕ್ಕೂ ಬೆಲೆ ಕೊಡುದಿಲ್ಲ.
ಇನ್ನು ಮುಂದೆ ಸಾವ್ಕಾರ ನಾವು.
ಹೌದು, ನೀವು ಸಾವ್ಕಾರ, ನೀವು ನನ್ನ ತಂದು ಸಾಕಿದ್ರಿ ಮತ್ ಸಾವ್ಕಾರನ.
ಅಲ್ಲೋ, ನನ್ನ ಮಗನಕ್ಕಿಂತ ಹೆಚ್ಚಾಗಿ ನಿಂಗೆ ಪ್ರೀತಿ ಕೊಟ್ಟನ್ಲಕ್ಕೋ.
ಏನ್ ನೀವು ಹೊಲ್ದಾಗಿನ ಆಳಿಗೂ ಅಷ್ಟ ಪ್ರೀತಿ ಕೊಡ್ತಿರ್ಲ?
ಹ್ಮ್ ಆಯ್ತ, ನಿನಗೆ ಮನ್ಸಿಗೆ ಬಂದಂಗ ಅನ್ನ. ಈ ಮಗಂದ ಯಾಕೋ ಬ್ಯಾರಿನ ಖಾನಾಗ್ತೈತಿ ನಂಗ. ಒಮ್ಮೆ ಚೇಂಜ್ ಮಾಡ್ಯಾನ ನೀವು ರೂಟ್. ಮಾಡ್ಲಿ ಮಾಡ್ಲಿ, ಅವಂಗೂ ಯಾರು ಏನ್ರ ಹೇಳಿರ್ಬೇಕು.
ಸಲ ಗೊಂಜಾಳ ಶಿಸ್ತ ಬಂದೈತ್ ನೋಡ್ದ. ಕಸ ಒಂದ್ ಜಗ್ಗಿ ಬೆಳ್ದೈತಿ ಇದ್ರಾಗ. ನಮ್ಮ ಅಪ್ಪಾಜಿಗೆ ಹೇಳ್ಬೇಕ ಕಸ ಕೀಳಾಕ ಹಚ್ಚ ಅಂತಂದ. ಯಾರ ಅಣ್ಣ?
ಇನ್ ಮ್ಯಾಲ ಅನ್ನ ಅನ್ಬೇಡ ನೀ ನಂಗ.
ಅಣ್ಣ ಅನ್ಬಾರ್ದು ಯಾಕೋ ಅಣ್ಣ?
ನೀ ಅನ್ನ ಅನ್ನೋದು ಇಷ್ಟ ಆಗೋಲ್ಲ ನಂಗ.
ಇಷ್ಟ ಆಗುಲ್ಲ? ಏನ್ ಹೇಳತ್ತಿ ಅಣ್ಣ ನೀನ?
ಮತ್ತು ಅನ್ನ
ಮತ್ ನಾ ನಿಂಗ ಅಣ್ಣ ಅಂತಾನೆ ಕರಿತೇನಿಲ್ಲ?
ನಾ ನಿನಗ ಯಾವಾಗೂ ಏನು ಕೇಳಿಲ್ಲ.
ಹ್ಮ್
ಈಗ ಒಂದ್ ಮಾತು ಕೊಡ್ ನನಗ.
ಯಾಕ್ ಮಾತ್ ಕೊಡ್ಲ? ಏನಂತ ಹೇಳ ಮೊದ್ಲ, ಆಮೇಲ್ ಮಾತ್ ಕೊಡ್ತೇನಂತ.
ನಾ ಹೇಳಿದ್ದು ಕೇಳ್ತಾನಂತೇಳಿ ಮಾತು ಕೊಡ.
ನೀ ಮೊದಲ್ ಹೇಳು ಅಣ್ಣ, ಕೇಳ್ತೇನಂತ ನಾ.
ಮತ್ತ ಅನ್ನ ಅನ್ಬೇಡ ಅಂತ ಹೇಳ್ರು ಅನ್ನ ಆಯ್ತಿಲ್ಲ.
ಅಣ್ಣ ಅನ್ಬೇಡ ಅಂತಿ, ಮಾತ್ ಕೊಡಂತಿ, ಏನ್ ಹೇಳತ್ತಿ ಅಂತ ಒಂದು ಗೊತ್ತಾಗ್ವಲ್ತ್ ನಂಗ.
ನಾ ನಿನ್ನ ಪ್ರೀತಿ ಮಾಡಾತನ.
ಪ್ರೀತಿ ಮಾಡಾಕತ್ತಿ?
ಹಾ, ನೀ ನನ್ನ ಮದ್ವಿ ಮಾಡ್ಕೋತನ ಅಂತೇಳಿ ಮಾತು ಕೊಡ್ ನಂಗೆ.
ಏ ನಾಚಿಗಿಡಿ, ಏನ್ ಮಾತಾಡಕತ್ತಿ ನೀ? ನಿಂಗ್ ಗೊತ್ತಾಗ್ತೈತಿಲ್ಲ? ಸಣ್ಣಾಗಿರ್ತಾಗಿಂದಾನು ಕೂಡಿ ಆಟ ಆಡಿ ಬೆಳ್ದೇವ್ ನಾವ. ನಮ್ಮ ಅಣ್ಣನ್ಕಿಂತಾನು ಹೆಚ್ಚು ತಿಳ್ಕೊಂಡೆ ನಿನಗ. ಥೂ, ನಿನ್ ಬಾಯಿಯೊಳಗ್ ಇಂಥ ಮಾತ್ ಬರಾತೈತ ನಂಬಕ್ ಆಗ್ವಲ್ತ್ ನನಗ.
ಅಣ್ಣನಕ್ಕಿಂತ ಹೆಚ್ಚು ತಿಳ್ಕೊಳಕೇನೇನ ನೀ ಏನ್ ನಮ್ಮ ಅಪ್ಪ ಹುಟ್ಟಿದೋ, ನಾ ಏನ್ ನಿಮ್ಮ ಅಪ್ಪ ಹುಟ್ಟಿದನೋ?
ನೀ ಏನ್ ಮಾತಾಡತ್ತಿ ಅಂತ ಅನ್ನೋದು ಅರಿವು ಐತಿ ಒಂದಿಟ ನಿನಗ? ಪರಿಜ್ಞಾನ ಅಂತ ಅನ್ನೋದ್ ಐತಿ? ನಮ್ಮಪ್ಪ ಇಬ್ರನ್ನು ಅಣ್ಣ ತಂಗಿ ಅಂತಂದು ಕೂಡಿ ಸಾಕಿದಾರ. ನೀನು ಇಂಥ ಹೊಲಸ್ ಬಾಯಿಂದ ಇಂಥ ಮಾತ್ ಮಾತಾಡಕ್ ಹೋಗ್ಬೇಡ ನೀನು.
ಅದೇನ್ ನನಗ್ ಗೊತ್ತಿಲ್ಲ, ಒಟ್ ನೀ ನನ್ನ ಮದ್ವೆ ಆಗ್ಬೇಕಷ್ಟ.
ಏನ್ ಮಾತಾಡತ್ತಿ ಅನ್ನೋದು ಅರಿವು ಇಟ್ಕೋ.
ನನ್ನ ಬಡಿತಿ ಹೋಗ.
ಯಾಕೆ ಒತ್ತಂಗೆ ಹಿಂಗ್ಯಾಕೆ ಕೊಡತ್ತೆ?
ಅಣ್ಣ ಏನಿಲ್ಲ ಬಿಡ, ನನ್ನ ಏನು ಹೇಳುದಿಲ್ಲ ಅಣ್ಣ, ಜಾಗ ಬಿಡ್ ನನಗ್ ಹೋಗಾಕ.
ಏನ್ ಏನ್ ಹೇಳವ, ಏನ್ ಹೇಳ?
ಅಣ್ಣ ಚಿದು ಅಣ್ಣ ಅದಾನಲ್ಲ, ಚಿದು ಅಣ್ಣ
ಹಾ ಏನಾತಾವ ಹೇಳವ, ಅಳ್ಬೇಡ, ಹೇಳ ಹೇಳ.
ಅಣ್ಣ ನನ್ ನನ್ ಇಷ್ಟ ಪಡಾಕತ್ತಾನಂತಣ್ಣ ಚಿದು ಅಣ್ಣ, ನನ್ ಪ್ರೀತಿ ಮಾಡ್ತೇನಿ ಅಂತಂದ್ ಹೇಳತಾನಣ್ಣ.
ಅವ ಮೊನ್ನೆ ನನ್ನ ಮುಂದೆ ಹಂಗ ಅಂದಿದ್ದವ, ಗಪ್ಪ ನಿಮ್ಮ ಅಪ್ಪನ ಮುಂದೆ ಹೇಳ್ಬಿಡ್ತೇನೆ ನೋಡದನ.
ಅಣ್ಣ ಬ್ಯಾಡ ಅಣ್ಣ, ನಮ್ಮ ಅಪ್ಪ ಅವನ್ ಮ್ಯಾಗ ಬಾಳ್ ನಂಬಿಕೆ ಇಟ್ಟಾನಣ್ಣ.
ನಂಬಿಕೆ ಅನ್ಕರ ಮತ್ತೆ ಹೇಳೋದ್ ಚಲೋ, ಮತ್ತೆ ನೀನ ಇಟ್ಕೋಕಿ ಹಂಗ
ಒಂದ್ ಮನಿ ಮಗನ್ಕಿಂತನು ನನ್ ಮ್ಯಾಗ ಇಟ್ ಇಲ್ದಷ್ಟು ಪ್ರೀತಿನ ಅವಂಗ ಇಟ್ಟಾನಣ್ಣ. ನಮ್ಮ ಅಪ್ಪನ್ ಮುಂದೆ ಹೇಳಿದ್ರ ನಮ್ಮ ಅಪ್ಪ ಈ ಸಹಿಸ್ಕೊಳ್ಳೋದಿಲ್ಲ ಅಣ್ಣ.
ನೋಡ ಮತ್ತೆ ಹೆಂಗ್ ಮಾಡ್ತಿ? ನಾ ಯಾರು ಹೇಳು,
ಏ ಬ್ಯಾಡ ಅಣ್ಣ, ನೀ ಏನ್ ಹೇಳ್ಬೇಡ, ನನಗ್ ಒಂದ್ ಭಾಷೆ ಕೊಡಣ್ಣ ನೀನ್.
ಏನ್ ಭಾಷೆ?
ನೀ ಕೊಡು ಹೇಳ್ತೇನಂತ ನಾ. ಈ ವಿಷಯನ ಯಾರ್ ಮುಂದೆ ಹೇಳುದಿಲ್ಲ ಅಂತಂದ್ ನಂಗ್ ಭಾಷೆ ಕೊಡು ನೀನು. ಕೊಟ್ಟಿದಿ ನೆನ್ಪೊಳಗ್ ಇಟ್ಕೋ.
ಯಾರ ಮುಂದೆ ಹೇಳೋದಿಲ್ಲ ಹೇಳೋದಿಲ್ಲ.
ನಾ ಹೋಗ್ತೇನಣ್ಣ.
ಹಾಂ ಏನು ಉಪಾಯದ ಎಂಥ ಜಗತ್ತರ ನೋಡ್ದ ತನ್ಯ. ಈಗ ನೋಡ್ರ ಬಾಯ್ ತುಂಬ ಅನ್ನ ಹತ್ತಾಳು, ಅವ್ನು ನೋಡ್ರ ಆಕಿನ ಲವ್ ಮಾಡ್ತಾನು. ಈಗ ಈ ಕತಿ ಒಂದು ಎಲ್ಲಿ ಹೋಗಿ ನಿಲ್ತೈತಿ ಅಂಬಲ, ಎಲ್ಲಿ ಹೋಗಿ ಎಂಡ್ ಆಕೈತಿ ಅಂಬಲ, ಇದು ನನಗೆ ತಿಳಿವತ್ತದ.
ಏ ಸಿರಿ, ಸಿರಿ, ಇದಕ್ಕೇನಾಯ್ತು? ಎರಡಕ್ಕೂ ಅದು ನಮ್ನಿ ಮಾಡಾಕ್ತೈತಿ. ಇದಕ್ಕೆ ಕರೆದ್ರ ಕೇಳಿಸ್ವತ್ತು, ಇದು ಕಿವಿರ ಕೇಳು ಬಂದದು ಏನು? ಸಿರಿ
ಹಾಪ.
ಇಕ ಒದಿರ್ದ್ ಕೇಳಿಸ್ಲಿಲ್ಲ?
ಇಲ್ಲಪ್ಪ ಕೇಳಿಲ್ ತೋ, ಹೇಳಪ್ಪ.
ಯಾಕೆ ಹಿಂಗ್ಯಾಕೆ ಸೈಲೆಂಟ್ಲಿ ಬಂದೆ? ನಾ ಇಷ್ಟು ಮೂರು ಸಲ ಒದಿರ್ನಿ.
ಇಲ್ಲಪ್ಪ ತಲೆನೂ ಸಾತೈತ್ ನನಗ, ಅದಕ್ ಕೇಳಿಸ್ಲಿಲ್ಲ ನನಗ.
ತಲೆ ನೋಸಾಗ್ತಿತ್ತು.
ಹ್ಮ್.
ಎಲ್ಲ ಹೋಗಿ ಒಂದು ಶುಂಠಿ ಕಾಪಿ ಮಾಡ್ಕೊಂಡು ಕುಡಿ, ಕಮ್ಮಿ ಆತತಿ.
ಹಾಪ. ಹ್ಮ್.
ನಿಮ್ಮ ಅಣ್ಣ ಅದು ಭೇಟಿ ಅದನಲ್ಲ?
ಇ- ಇಲ್ಲಪ್ಪ, ನಾ ನೋಡಿಲ್ಲಪ್ಪ, ಗೊತ್ತಿಲ್ಲ ನಂಗ.
ಅವ್ ಹೊಲಕ್ಕೆ ಹೋತ್ನಂತ ಹೇಳಿ ಆ ಕಡೆ ಹೋಗ್ಯಾನು, ಅದಕ್ಕೆ ಕೇನ್ ಹೇಳುವ.
ಇಲ್ಲಪ್ಪ, ನಾ ನೋಡಿಲ್ಲಪ್ಪ, ನಾ ಹೋಗ್ತಾನೆಪ್ಪ ಒಳಗ್.
ಆಯ್ತ ಆಯ್ತ, ನೀ ಶುಂಠಿ ಕಾಪಿ ಮಾಡ್ಕೊಂಡ್ ಕುಡಿ, ನಂದು ಒಂದ್ ಸ್ವಲ್ಪ ಕೆಲ್ಸ ಐತಿ, ಊರಾಗ ಹೋಗಿ ಬರ್ತೀನಿ.
ಹ್ಮ್ ಹ್ಞೂ ಅಪ್ಪ.
ಏ ಚಿದು, ನಾಟ ಊರಾಗ ಕೆಲ್ಸ ಐತಿ, ಹೋಗಿ ಬರ್ತನು. ಜರ ಮನಿ ಕಡೆ ಲಕ್ಷ ಇಡು, ಮತ್ತು ದನಗಳು ಕರುಗಳು ನೋಡವ್ತನ. ಒಂದ ಅಮ್ಮಿತ್ ಕಮ್ಮಿ ಎರಡು ಮೂರು ತಾಸು ಆದೈತಿ ನಂಗೆ. ಹಾಂ,
ಆಯ್ತಾಯ್ತು, ಆರಾಮ್ ಹೋಗಿ ಬರ್ರಿ ನೀವು.
ಅಟ್ ಹೋಗಿ ಬರ್ತನ, ಜರ ಲಕ್ಷ ಇಡು ಮನಿ ಕಡೆ.
ಮನಿ ಕಡೆ ಪೂರ ಲಕ್ಷ ಇಟ್ಟು ನೋಡ್ನ.
ಹಾಂ, ಎಲ್ಲಿ ಹೋಗಾಕ ಹೋಗ್ಬೇಡ ಮತ್ತೆ.
ಆಯ್ತಾಯ್ತು, ಮನಿ ಕಡೆ ಪೂರಾ ನೋಡ್ಕೊತ ಹೋಗ್ ಸಾವ್ಕಾರ. ಹೆಂಗಿದ್ರು ನೀನು ಎರಡ್ ಮೂರ್ ತಾಸು ಬರೋದಿಲ್ಲ ಅಂತ ಹೇಳಿದೆ, ಆ ಟ್ರ್ಯಾಕ್ ಸುದ್ದಿಗೆ ಹೆಚ್ಚಿ ಬಿಡ್ತಾನ. ಈಕೆ ಎಲ್ಲಿ ಒಳಗದಾಳೋ ಎಲ್ಲಿ ಹೋಗ್ಯಾಳೋ?
ನಮ್ಮಪ್ಪ ನೋಡಿರ ಇವಂಗ ಒಂದ್ ಮಗನ್ಕಿಂತಾನು ಹೆಚ್ಚ ಜಾಗ ಕೊಟ್ಟಾನ. ಈ ಹಲ್ಕಟ್ ನೋಡ್ರ ನನ್ ಮ್ಯಾಗ ಮನಸ್ ಮಾಡ್ಯಾನ. ನಾ ಎಂತ ಇಕ್ಕಟ್ಟೊಳಗ್ ಸಿಕ್ಕಾಕೊಂಡೇನೋ ಮಾರಾಯ, ನನ್ಗ್ ಏನ್ ಮಾಡ್ಬೇಕಂತ ಗೊತ್ತಾಗ್ವಲ್ತ. ಪ್ರತಿ ವರ್ಷ ರಾಖಿಗೆ ಬಾಯಿ ತುಂಬ ಅನ್ನ ಅಂತಂದ್ ಕರೆದ್ ರಾಖಿ ಕಟ್ತಿದ್ದೆ ಇವಂಗ. ಥು, ಇವ್ನ್ ಜನ್ಮಕ್ ಬೆಂಕಿ ಹಾಕ. ಹಿಂಗೂ ವಿಚಾರ ಮಾಡ್ತಾರು. ಏ, ನಿನಗ್ ಒಂದ್ಸಲ ಹೇಳಿರ ಅರ್ಥ ಆಗ್ವಲ್ತು?
ಏನದ್ ಒಂದ್ಸಲ ಹೇಳ್ರ ಅರ್ಥ ಆಗುದ, ನಾ ಹೇಳಿದ್ದ ಅರ್ಥ ಆಗೋಲ್ತ್ ನಿನಗ?
ಅಣ್ಣ ಹೇಳತೇನಿ ಕೇಳ, ನಾ ಚಿದು ಅಣ್ಣ, ಬಾಯ್ ತುಂಬ ಅಣ್ಣ ಅಂತ ಕರ್ಯಾಕತ್ತೇನಿ ನಾ ನಿನಗ.
ನೀ ಹಗಲ ಮಗಲ ಅನ್ನ ಅನ್ಬೇಡ, ಅನ್ನ ಅಂದ್ರ ಸಹಿಸ್ಕೊಳಕ್ ಆಗೋಲ್ಲ ನನಗ.
ನೀ ಸಹಿಸ್ಕೋಬೇಕಂದ್ರ ಬಿಟ್ಕೋ, ನನಗ ನಾ ಹೇಳಾತೀನಿ ಕೇಳ, ನಿನ್ ಕೈ ಮುಗಿತೇನಿ, ದೂರಿರ ನನ್ನಿಂದ ದೂರಿರ. ನಮ್ಮ ಅಪ್ಪ ನಿನಗ್ ಬಾಳ್ ಮರ್ಯಾದೆ ಕೊಟ್ಟಾನ, ಮರ್ಯಾದೆ ಉಳಿಸ್ಕೋ.
ಹಗಲ ಮಗಲ ನಿಮ್ಮ ಅಪ್ಪಂದೇನ್ ಹೇಳಕ್ ಹೋಗ್ಬೇಡ.
ನಮ್ಮ ಅಪ್ಪ ನಿನಗ ಸ್ವತಃ ನಮ್ಮ ಅಪ್ಪ ದುಡಿದು ಗಳಿಸಿದ್ದ ಆಸ್ತಿ ಒಳಗ ಅರ್ಧ ಆಸ್ತಿ ಕೊಡ್ಬೇಕಂತ ಹೇಳಿ ಅನ್ಕೊಂಡಾನ. ನೀ ನೋಡ್ರ ಇಂತ ಹಲ್ಕಟ್ಗಿರಿ ಕೆಲ್ಸ ಮಾಡಾಕತ್ತಿದಿ.
ಅರ್ಧ ಆಸ್ತಿ ನಿಮ್ಮ ಅಪ್ಪಗ ಮಗ ಆದ್ರ ಅರ್ಧ ಆಸ್ತಿ, ಅದ ನಿಮ್ಮ ಅಪ್ಪಗ ಅಳ್ಯಾಣ ಆದ್ನಂದ್ರ ಪೂರಾ ಎಲ್ಲ ಆಸ್ತಿ ನಂದ.
ಅಂದ್ರ ಆಸ್ತಿಗಾಗಿ ನನ್ ಲವ್ ಮಾಡಾತಿ ಏನ್ ನೀನ?
ಯಾಕ ನನಗೇನ್ ಆಸೆ ಬರಬಾರ್ದು?
ಅಣ್ಣ ಬಾಯ್ ಮುಚ್ಚ, ನಿನ್ನ ಮಾತ ನನಗ್ ಕೇಳಾಕ ಒಂದಿಷ್ಟು ಇಲ್ಲ, ನಿನ್ ಮುಖ ನೋಡಾಕು ನಂಗ್ ಮನ್ಸಾಗ್ವಲ್ತ. ಸಣ್ಣಾಗಿರ್ತಾಗಿಂದನು ಅಣ್ಣ ನಿನ್ ಹಿಂದ ಅಣ್ಣ ತಂಗಿ ಹಂಗ ಬೆಳ್ಕೊಂಡ್ ಬಂದಾರ ಅದೇನೋ ವಿಚಾರ ಬೇಡ, ಪರಿಜ್ಞಾನ ಇಲ್ಲ.
ನನ್ಗ ಪದೇ ಪದೇ ಅದನ್ನ ಅಣ್ಣ ತಂಗಿ ಅಣ್ಣ ತಂಗಿ ಅಂತ ಹೇಳಿ ಅದನ್ನ ಏನ್ ನಿನಗೆ ಸೆಂಟಿಮೆಂಟ್ ಡೈಲಾಗ್ ಹೊಡಿಬೇಡ. ನಾ ಮತ್ ಹಿಂದ್ ಹೇಳಿದ ಡೈಲಾಗ್ ಹೇಳ್ಬೇಕಾಕೈತಿ ಮತ್ತ.
ನೀನ್ ಸೆಂಟಿಮೆಂಟ್ ಡೈಲಾಗ್ ಅನ್ಕೊಂಡ್ರ ನಿನ್ ತಪ್ಪ, ನನ್ ಕೈ ಬಿಟ್ಬಿಡು. ನಾ ಹೇಳುದಿಷ್ಟ, ನನ್ ಕೈ ಬಿಟ್ಬಿಡು.
ನಂದು ಜೀವ ಹೋಗ್ಲಿಕ್ಕರೆ ನಾನ್ ನಿನ್ ಕೈ ಬಿಡುದಿಲ್ಲ.
ಅದ್ ಹೆಂಗ್ ನೀ ನನ್ ಮುಟ್ತಿ ಅಂತ ನಾನು. ಅಣ್ಣ ಕೈ ಬಿಡ, ಕೈ ಬಿಡ ಅಣ್ಣ, ಕೈ ಬಿಡ, ಹೇಳತೇನಿ ಕೇಳ, ಕೈ ಬಿಡ.
ಕೈ ಬಿಡುದಿಲ್ಲ, ಕೈ ಬಿಡಾಕ್ ಹಿಡ್ದಿಲ್ಲ ಅದನ್ನ.
ನಾನ್ ಇಷ್ಟೋ ತನಕ ನಿನ್ ಮರ್ಯಾದೆ ಬಾಳ ಕಾದೇನಿ, ನಾ ಹೇಳತೀನಿ ಕೇಳ. ನಾ ನಮ್ಮ ಅಪ್ಪನ್ ಮುಂದ್ ವಿಷಯ ಹೇಳೋಕ್ಕಿಂತ ಮುಂಚೆ ನನ್ ಕೈ ಬಿಡ,
ನಿಮ್ಮ ಅಪ್ಪನ ಮುಂದೆ ಹೇಳೋಕ್ಕಿಂತ ಪೈಲ ನಾನ್ ನಿನ್ನ ಮುಗಿಸ್ತೇನ.
ಕೈ ಬಿಡು ಅಣ್ಣ.
ನನಗ ನಿನಕ್ಕಿಂತನೂ ಈ ಆಸ್ತಿ ಮುಖ್ಯ.
ಅಂದ್ರ ಆಸ್ತಿ ಸಂಬಂಧಾಗ ನೀ ನನ್ ಲವ್ ಮಾಡತಿ ಅಂದಂಗಾಯ್ತ.
ಯಾ ಏನ್ ತಿಳ್ಕೊತಿ ತಿಳ್ಕೊ.
ಅಣ್ಣ ಕೈ ಕೈ ಬಿಡ, ಕೈ ಬಿಡ.
ಏ ಏ ಏ ಏ ಹಿಂಗ್ಯಾಕೋ ಹಿಂಗ್ಯಾಕ
ಕಾಕ ನಿನ್ನ ಹುಡುಕ್ಯಾಡ್ಕೊತ ಬರತೀನಿ.
ಯಾಕ ನನ್ ಯಾಕ?
ಅವ ನಿಮ್ಮ ಚಿದಾನಂದ ಅಲ್ಲ, ನಿಮ್ಮ ಹುಡುಗಿನ ಮಾರಾಯನ ನನ್ನ ಮದುವೆ ಆಗ ನನ್ನ ಮದುವೆ ಆಗತ್ತೇಳಿ ಆ ನಮ್ನಿ ಕಡತಾನು, ಏನ್ ಮಾಡವ
ಹಾ ಚಿದಾನ, ಏನ್ ಹೇಳಾಗ್ತದೆ?
ಖರೆ ನಾನು ಅದಕ್ಕೆ ನಿನ್ನ ಆ ನಮ್ನಿ ಅದಕ್ಕೆ ಓಡ್ ಬರ್ತೀನಿ. ಎಲ್ಲಿ ಊರಾಗ ಊರಾಗ ಹೋಗಿದ್ದೆ ಆಂಬಲ ಅಂತೇಳಿ ಮನ್ಯಾಗ ನಾ ಆ ನಮ್ನಿ ಇದು ಮಾಡತಾನ.
ಎಲ್ಲಿ ಮನ್ಯಾಗ? ನಡಿ.
ಲಗೂನ್ ಬಾ.
ಏ ನಡಿ, ಹೊರಗೆ ನಡಿ, ಹೊರಗೆ ನಡಿ. ನಾವು ಏನಂತ ತಿಳಿದು ತಿಳಿದು ಮಾಡಿದ್ವು? ಏನಂತ ತಿಳಿದು ಮಾಡಿದ್ನಿ? ಹಾ, ಹೆತ್ತ ಮಗನಕ್ಕಿಂತ ಹೆಚ್ಚಾಗಿ ನಿನ್ನ ನೋಡ್ಕೊಂಡು ಹಿಂಗ್ಯಾಕೋ? ಹಾ, ನನ್ನ ಮಗಳ ಮ್ಯಾಗ ನಿನ್ ಹಂಗ್ಯಾಂಗ ಮನಸ್ ಮತ್ತ? ಹ್ಮ್ ಹ್ಮ್ ಏನು ಏನಂತ ತಿಳಿದು ಮಾಡಿದ್ನಿ? ಹಾ, ಏನ್ ಕಮ್ಮಿ ಮಾಡೀನಿ ನಿನಗ? ಅನಾಥವಾಗಿ ಬಿದ್ದಿದ್ದಾನ ತಂದ ಮನ್ಯಾಗ ಇಟ್ಕೊನಿ ಹಿಂಗ್ ಮಾಡ್ತಿ?
ಹಾಕಪ್ಪ ಇವಂಗ ಹಾಕ.
ಅಲ್ಲೋ, ಆಕಿ ನಿನ್ನ ತಂಗಿಗತ್ಲೆ ಇದ್ದಳಕ್ಕೋ, ಆಕಿ ಮ್ಯಾಗ ಮನಸ್ಸು ಹೆಂಗಾರ ಹೋಯ್ತು ನಿಂದ? ಹಾ, ದಿನ ಮಗನ ಮಗನ ಅಂತಿನ್ಲಕ್ಕೋ. ಹಾ, ಮಗ ಹೋಗಿ ದುರ್ಬುದ್ಧಿ ಯಾಕೆ ತೋರಿಸಿದೆವು ನಂಗ? ಹಾ, ಅಲ್ಲೋ, ಹುಟ್ಟಿದಾಗಿಂದ ನಮ್ಮ ಅಣ್ಣ ನಮ್ಮ ಅಣ್ಣ ಅಂತಿತ್ಲಕ್ಕೋ ಅದು ಆ ಹುಡುಗಿ. ಹಾ, ಅದ್ರ ಮ್ಯಾಗ ಮನಸ್ಸು ಮಾಡ್ತಿ ಅಂದ್ರ ನಿಂದ ಎಂತ ದುರ್ಬುದ್ಧಿಯೋ, ಏನ್ರ ಮಾಡ್ಲಿಯೋ? ಹಾ ದೇವ್ರ, ಇಂಥವನ್ ನನ್ನ ಮನಿಗ್ ಕರ್ಕೊಂಡ್ ಬಂದ್ಲ್ಯಾನ. ಹೇ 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 ಮಗಳ, ಒಂದ್ ಎರಡು ಬಿಡವಂಗ ಬಿಡವಂಗ.
ಅಪ್ಪ ಇವಂಗ ಏನ್ ಹಚ್ಚಿ ಅಪ್ಪ, ಮೊನ್ನೆ ನೀ ಅಂದೆಲ್ಲ ನಾ ಹತ್ಕೊಂತ ಬರಾತಿದ್ದೆ ಎದಕ್ ಸುಮ್ನಾಗ ಅವತ್ತು ಏನಂದಂಗ ಗೊತ್ತೈತೇನಪ್ಪ, ಬಾ ಕೆಟ್ಟದಾಗ ಮಾತಾಡಿದ ಅಪ್ಪ ನನಗ.
ಅಲ್ಲೋ, ನಿನ್ನ ನನ್ನ ಸ್ವಂತ ಮಗನಕ್ಕಿಂತ ಹೆಚ್ಚಾಗಿ ಬೆಳೆಸಿನ್ಲಕ್ಕೋ, ನನ್ನ ಆಸ್ತ್ಯಾಗ ಅರ್ಧ ಪಾಲ ನಿನಗ್ ಕೊಡ್ಬೇಕಂತ ಬರ್ಸ್ಲಾ ಬರ್ಸ್ಲಕ್ಕಿದ್ದೀನ್ಯಾ. ಹಾ, ಇಂಥ ನೀಚ ಬುದ್ಧಿ ತೋರಿಸಿದಲ್ಲೋ.
ನಾನ ಏನೋ ತಪ್ಪಾಗೈತ್ರಿ, ಮಣ್ಣು ತಿನ್ನು ಬ್ಯಾರೆದವ್ರ ಕೆಲಸ ಕೇಳಿ ಒಬ್ಬ ಹೇಳಿದ್ರ ನಂಗ. ಏನ ಅವನ ಮನಿ ಮಗ ಆದೆ ಅಂದ್ರ ಅರ್ಧ ಆಸ್ತಿ, ಅವನ ಮನಿ ಹಳೆ ಆದೆ ಅಂದ್ರ ಪೂರಾ ಆಸ್ತಿ ಅಂತೇಳಿ ನನ್ನ ತಲಿ ಕೆಡಿಸಿ ಹಿಂಗ್ ಮಾಡ್ರಿ.
ಹ್ಮ್.
ನನ್ನ ಬಾಯಿ ಬಿಟ್ಟು ಅಲ್ಲೋ, ನನ್ನ ಬಾಯಿ ಬಿಟ್ಟು ಎಲ್ರ ಕೇಳಿದ್ದೆ ಅಂದ್ರೆ ನಾನು ಪೂರ್ತಿ ಆಸ್ತಿನ ಕೊಡ್ತಿದ್ನಿಲ್ಲಕ್ಕೋ.
ಇವ್ ಎಲ್ಲಾ ಕೂಡ್ಯಾವ ಹೊತ್ಲ.
ಹಾ, ಮಗನಕ್ಕಿಂತ ಹೆಚ್ಚಾಗಿ ನೋಡ್ಕೊತಾನೆ ಆಸ್ತಿ ಹೆಚ್ಚಿಂದ ನಂಗ ಕೇಳ್ಬೇಕಲ್ಲ ನನ್ನೊಂದು ಮಾತ್ನಿ. ಹಾ, ಪಾಪ ಹುಡುಗಿ ಅಣ್ಣ ಅಣ್ಣ ಅಂದು ನಿನ್ ಬೆನ್ನ ಹಿಂದೆ ಇರ್ತಿತ್ಲಕ್ಕೋ, ಇಂಥ ದುರ್ಬುದ್ಧಿ ಯಾಕೆ ತೋರ್ಸಕ್ ಹೋಗಿದ್ದೇವ್ ನೀ? ಹೇ ನಡಿ, ಕೊಂಡಲಿ ಕೊಂಡಲಿ.
ನಾ ಏನ್ ಸ್ವಂತ ಬುದ್ಧಿಲೇ ಮಾಡಿಲ್ರಿ ಇದನ್ನ.
ಹಾ, ಇನ್ನು ಮುಂದ ಬ್ಯಾರೆದವ್ರು ಯಾರೇ ಒಬ್ಬನ ಕರ್ಕೊಂಡು ಬಂದು ಮನ್ಯಾಗ ಇಟ್ಕೋಬೇಕಂದ್ರ ಇದನ್ನ ನೋಡಿ ಕರ್ಕೊಂಡು ಬರ್ಲ್ದಂಗ ಮಾಡಿದ್ಲೆ ನೀ. ಹೆಂಗ್ ವಿಚಾರ ಬರ್ತಾವ ನಿನ್ ತಲ್ಯಾಗ,
ಏನೋ ನನ್ ತಪ್ಪಾಗೈತ್ರಿ, ಏನ ನಿಮ್ ಕಾಲ್ ಬೀಳ್ತನೋ, ನನ್ ಹೊರಗ್ ಹಾಕ್ಬೇಡ್ರಿ ನೀವು.
ಅಪ್ಪ, ಇವ್ನ್ ಇಟ್ಕೋಬೇಡಪ್ಪ ಮನಿ ಒಳಗ.
ಹೆಂಗ್ ಮಾಡುದು ದೇವ್ರ ಇದಕ್ಕ? ನನ್ನ ಕನಸ್ನ್ಯಾಗೂ ಅನ್ಕೊಂಡಿಲ್ಲ ನಾ ಹಿಂಗ. ನಮ್ಮ ಚಿದಾನಂದ ನಮಗ ಮಕ್ ಗಂಡಸ್ ಮಕ್ಳಿಲ್ಲ ಅನ್ನೋದು ಕೊರತೆನ ತುಂಬ್ಯಾನಂತ ಹೇಳಿ ಮಂದಿ ಮುಂದೆಲ್ಲ ಹೇಳ್ಕೊ ತಿರ್ಗಾಡಿನ್ಯ. ನೀ ನೋಡ್ರಿ ಹಿಂಗ. ಹೇ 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 ಆಸ್ತಿ ನಿನಕಿ ಹೆಚ್ಚಿಂದನ ಆಸ್ತಿ ಅದ. ಹೇಳಿರೋ ಒಂದು ಮಾತು, ಅಪ್ಪ ನನಗೆ ನಂಗೆ ಇದು ಪೂರ್ತಿ ಆಸ್ತಿ ಬೇಕಂದ್ರೆ ಹೇ ತಗೋರ ಅಂತ ಹೇಳಿ ಒಂದ ಮಾತಿಗೆ ಕೊಡ್ತಿದ್ನ. ಇಂಥದ ನಿನ್ ತಲ್ಯಾಗ ಬರಬಾರ್ದಾಗಿತ್ತು, ಇಂಥದ್ ನಿನ್ ತಲ್ಯಾಗ ಬರಬಾರ್ದಾಗಿತ್ತು.
ಇಂಥವ್ರು ಬೇಡವ್ರ ಅಲ್ಲಲ್ರಿ, ಹಿಂಗೆ ಮಾಡಾವ್ರಿ ಇವ್ರ, ಮೋಸ ಮಾಡಾವ್ರಿ ಇವ್ರ, ಉಂಡ ಉಂಡಾಗ್ಲ ಹೇಳಾರ ಇವ್ರ.
ನಿನ್ ದೋಸ್ತಿದ್ದ ಅವನ್ರಿ ಒಂದು ಮಾತು ಕೇಳ್ಬೇಕಲ್ಲ.
ಅವು ಹೇಳಿದ್ರಿ ನಿನ್ ಸರಿ ಇರುದಿಲ್ಲ ಅಂತೇಳಿ, ಆದ್ರೂ ನಂಗೆ ಕುಡ್ ಕುಡಿಸಿ ಖರ್ಚಿಗೆ ರೊಕ್ಕ ಕೊಟ್ಟ ತಲಿ ಕೆಡ್ಸಿರ್ಲ ರೀ.
ಸಾಕಿನ ನಡಿ, ಹೇಳ ಹೇಳ ಇಲ್ಲಿದ, ಹೇಳ ಹೇಳ ಇಲ್ಲಿದ ಮೊದಲು
ಇನ್ನೇ ಇನ್ನೇ ಮಿಂತಾದ್ ಮಾಡೋದಿಲ್ಲ ನಿಂಗ್ ಒಟ್ಟ.
ಯಾಕೆ ಹೇಳಿ ಬಿಡ.
ಹೇಳ ಹೇಳ. ನೀ ಇಲ್ಲಿ ಇರೋದು ಕಳಂಶಲ್ ನಡಿ ನಂಗೆ ನಡಿ. ಉಂಡ ಮನಿಗೆ ಜಂತಿ ಅನ್ಸೋ ಮಕ್ಕಳನ್ನ ನಾವಳೆ ತಂದು ಇಟ್ಕೊಂಡ್ಯ ಮನ್ಯಾಗ ನೀನು. ದೇವ್ರ ಹಿಂದ ಮುಂದ ನೋಡಲ್ದ ತಂದು ಇಟ್ಕೊಂಡ್ಯ, ಬರಬರಿ ಮಾಡಿದ್ನಂಗ ನೀ. ಮಗ ಇಲ್ಲ ಅನ್ನೋದ ಕೊರತೆನ ನೀಗಿಸಿದ್ಯತ್ತ ತಿಳ್ಕೊಂಡಿನ್ಯಾಕೋ. ಹೇ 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 ಇಂಥದ್ದು ಯಾರಿಗೂ ಕೊಡಬೇಡ ದೇವ್ರ ಕಣ್ಲೆ ನೋಡಕ್. ಏನೋ ಒಂದು ಆಸೆ ಇಟ್ಕೊಂಡಿನಿ, ಅದನ್ನೂ ಮಣ್ಣಾಗ ಹಾಕಿ ಹೋದ. ಹೇ ಪಾ ದೇವ್ರ, ನನ್ನಂಥ ಗತಿ ಯಾರಿಗೆ ಬರಬಾರ್ದಪ್ಪ,
ಏ ಬಿಡ್ ಕಾಕ, ನೀನ್ ಭಾಳ ಚಿಂತೆ ಮಾಡಕ್ ಹೋಗ್ಬೇಡ, ಗಪ್ಪಿದ್ ಬಿಡಣ.
ಹಿಂಗೆ ಮಾಡಬಾರ್ದಾಗಿತ್ತು.
ಅವು ಹಿಂಗೆ ಮಾಡ್ದಬಾರ್ದಾಗಿತ್ತು ಕರೆ, ಏನು ಮಾಡವ ನೀನು ಮಗ ಆತ್ ನೋಡಿದ್ದಿ, ಅವ ಇರ್ಲಿಲ್ಲ ಅಪ್ಪ ನಂಗೆ ಇರ್ಲಿಲ್ಲ ಅವ, ಹೇಳ್ತನು ಕೆಲಸ ಮಾಡಿದವ. ಇನ್ನೇನು ಭಾಳ ತಲೆ ಕೆಡ್ಸ್ಕೊಬೇಡ, ಗಪ್ಪಿದ್ ಬಿಡ.
ಹೇ ಹೇ ಈಟಿರ್ ತಂದ ತಂದು ಸಾಕಿ ದೊಡ್ಡವನ್ ಮಾಡಿದವನ ನೋಡ್ಲಿಲ್ಲ. ಇನ್ನು ಪಾಪ ಎಂತೆಂಥಾರೋ ಎಲ್ಲಿಂದೋ ಯಾರ್ಯಾರನೋ ತಂದು ಜಾಕಿ ಮಾಡ್ತಾರೋ, ಅವ್ರದ್ದು ಹೆಂಗೋ, ಯಾರ ಮ್ಯಾಗೂ ನಂಬಿಕೆ ಇಟ್ಟು ಏನೂ ಇಲ್ಲ. ಇಲ್ಲಿ ಖರೇಕ್ ದುನಿಯಾನ ಇಲ್ಲ ಅನ್ನೋದು ತೋರಿಸ್ಕೊಟ್ಟು ಇನ್ನು ಮುಂದೆ ಇಂಥ ತಪ್ಪು ಯಾರ ಮಾಡಬಾರ್ದು ಅನ್ನೋದು ತಿಳಿತು ನಮ್ಗೆ. ಇರ್ಲಿ, ನಮ್ಮ ಹಣೆ ಬರ ಹಿಂಗಾಗೋದಿತ್ತು.
ಅವ್ರು ನಂಬಿದ್ರು ಮಂದಿ ಮಾತು ಕೇಳಿ ಬಾದ ಅಕ್ಕಾರ ಕಾಕ ಈಗ.
ಯವ್ವ ಬಾ, ನಾವು ಯಾರನ್ನೂ ಸಾಕಿಲ್ಲ, ನೀ ಇನ್ನ ಎತ್ತನ ಯಾರು ಅನ್ನ ಅಂದಿಲ್ಲ ಅಂತ ಹೇಳಿ ತಿಳ್ಕೊಂಡ ಮರ್ತು ಬಿಡು ನಾವು.